ಸಚಿವ ಜಮೀರ್ ಅಹಮದ್ ಖಾನ್ ಬಾಯಿ ಬಿಟ್ಟ ವಿವಾದವನ್ನ ಸೃಷ್ಟಿ ಮಾಡ್ತಾರೆ. ಜಮೀರ್ ಅಹಮದ್ ಖಾನ್ ವಿರುದ್ಧ ಕಾಂಗ್ರೆಸ್ ಹೈಕಮಾಂಡ್ಗೆ ದೂರು. ಸಿದ್ದರಾಮಯ್ಯ ಅಪಖ್ಯಾತಿಯಲ್ಲೂ ಜಮೀರ್ ಪಾಲು. ಸರಿಯಾಗಿ ಬೆಳೆದಿದ್ರೆ ಜಮೀರ್ ಬಹಳ ಒಳ್ಳೆಯ ನಾಯಕ ಆಗ್ಬೋದಿತ್ತು, ಆದರೆ ಮಾಡೋದೆಲ್ಲ ಎಡವಟ್ಟು. ಸಚಿವ ಜಮೀರ್ ಅಹಮದ್ ಖಾನ್ ಬಾಯಿ ಬಿಟ್ರೆ ಅನಾಹುತವನ್ನ ಸೃಷ್ಟಿ ಮಾಡ್ತಾರೆ ಅನ್ನುವಂತಹ ಆತಂಕ ಕಾಂಗ್ರೆಸ್ ಪಕ್ಷದವ್ರದ್ದು ಮತ್ತೆ ಸರ್ಕಾರದಲ್ಲಿರೋರ್ದು ಕೂಡ. ಯಾಕೆ ಅಂತಂದ್ರೆ ಅದೇನೋ ಗೊತ್ತಿಲ್ಲ, ಜಮೀರ್ ಅಹಮದ್ ಖಾನ್ಗೂ ಮತ್ತು ವಿವಾದಗಳಿಗೂ ಜನ್ಮ ಜನ್ಮಾಂತರದ ಸಂಬಂಧ. ಈಗ ಸರ್ಕಾರ ಬಂದ ಮೇಲೆ ಅಂತಲ್ಲ, ಮೊದಲು ಕೂಡ ಅದೇ ರೀತಿ ಆಗಾಗ ವಿವಾದಾಸ್ಪದ ಹೇಳಿಕೆಯನ್ನ ಜಮೀರ್ ಅಹಮದ್ ಖಾನ್ ಅವರು ನೀಡ್ತಾನೆ ಇದ್ರು. ತೀರಾ ಇತ್ತೀಚಿನ ವರ್ಷಗಳ ಪ್ರಕರಣಗಳನ್ನು ನೋಡೋದಾದ್ರೆ 2022ರಲ್ಲಿ ಆಗ ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಅಣಿಯಾಗ್ತಾ ಇತ್ತು. ಮುಖ್ಯಮಂತ್ರಿಯಾಗಿ ಅಭ್ಯರ್ಥಿಯಾಗಿ ಹೊರಹೊಮ್ಮಬೇಕು ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಬೇರೆ ಬೇರೆ ರೀತಿಯ ತಂತ್ರವನ್ನು ಮಾಡ್ತಾ ಇದ್ರು. ಅವರ ಬೆಂಬಲಿಗರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ನೀಡ್ತಾ ಇದ್ರು. ಆ ಮೂಲಕ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಿದ್ರು. ಆಗ ಜಮೀರ್ ಅಹಮದ್ ಖಾನ್ ಅವರು ಕರ್ನಾಟಕದಲ್ಲಿ ಒಕ್ಕಲಿಗರನ್ನ ಮುಸ್ಲಿಮರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ ಅನ್ನುವಂಥ ಒಂದು ಹೇಳಿಕೆಯನ್ನ ನೀಡಿದ್ರು. ಅಂದ್ರೆ ನಮ್ಮ ಮಾತಿಗೂ ಕೂಡ ಇಲ್ಲಿ ಬೆಲೆ ಇರಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾ, ನಾನು ಹೇಳ್ತಿದ್ದೀನಿ ಮುಖ್ಯಮಂತ್ರಿ ಆಗಬೇಕು ಸಿದ್ದರಾಮಯ್ಯ ಅಂತ ಹೇಳಲಿಕ್ಕೆ ಹೊರಟಿದ್ರು. ಆ ಮುಖಾಂತರ DK Shivakumar ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಹೇಳುವಂತ ಪ್ರಯತ್ನವನ್ನ ಜಮೀರ್ ಅಹಮದ್ ಖಾನ್ ಅವರು ಮಾಡಿದ್ರು. ಆದರೆ ಅವರು ಒಕ್ಕಲಿಗರು ಮತ್ತು ಮುಸ್ಲಿಮರ ನಡುವೆ ಕಂಪೇರ್ ಮಾಡಿದ್ರಿಂದಾಗಿ ಅದು ವಿವಾದವಾಗಿ ಪರಿಣಮಿಸಿತ್ತು. ನಾನು ಬಹಳ ಮುಖ್ಯವಾದಂಥ ಪ್ರಕರಣಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಾಯ್ತಾ ಚುನಾವಣೆಗೂ ಮುನ್ನ. ಚುನಾವಣೆ ಆದಮೇಲೆ 2023ರಲ್ಲಿ ಚುನಾವಣೆ ಆಯಿತು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು. ಆದರೆ ಅದು ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಅಧಿಕಾರದ ಹಂಚಿಕೆಯ ಒಪ್ಪಂದ ಆಗಿದೆ. 2.5 ವರ್ಷ, 2 ವರ್ಷ, 3 ವರ್ಷ, ಈ ಥರದ ಬೇರೆ ಬೇರೆ ರೀತಿಯ ಚರ್ಚೆಗಳು ನಡೀತಾ ಇದ್ವು. ಆಗ ಎಗೈನ್ ಜಮೀರ್ ಅಹಮದ್ ಖಾನ್ ಅವರು ಸಿದ್ದರಾಮಯ್ಯ ಅವರೇ 5 ವರ್ಷ ಮುಖ್ಯಮಂತ್ರಿ ಅನ್ನುವಂಥ ಹೇಳಿಕೆಯನ್ನ ನೀಡಿದರು. ಅದು ಒಮ್ಮೆ ಅಲ್ಲ, ನಾನಾ ಬಾರಿ ಆ ರೀತಿ ಹೇಳಿಕೆಯನ್ನ ನೀಡಿದ್ದಾರೆ. ಪ್ರತಿ ಸಲ ಅವ್ರು ಹೇಳಿಕೆ ನೀಡಿದಾಗಲೂ ಕೂಡ ಮಾಧ್ಯಮಗಳಲ್ಲಿ ಅದು ಹೆಚ್ಚು ಚರ್ಚೆ ಆಗ್ತಾ ಇತ್ತು, ವಿವಾದವಾಗಿ ಪರಿಣಮಿಸ್ತಾ ಇತ್ತು. ಅದು ಕಾಂಗ್ರೆಸ್ ಪಕ್ಷಕ್ಕೆ, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಮತ್ತು ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕು ಅಂತ ಬಯಸಿದ್ದಂತಹ, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿರುವಂತಹ DK Shivakumar ಅವರಿಗೆ ತಲೆಬಿಸಿಯಾಗಿತ್ತು. ಪರಿಣಾಮವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ದೂರು ಹೋಗಿತ್ತು. ಜಮೀರ್ ಅಹಮದ್ ಖಾನ್ ಬಾಯ್ ಬಿಡಬಾರ್ದು ಅನ್ನುವಂಥ ಸೂಚನೆ ಕೂಡ ಹೈಕಮಾಂಡಿಂದ ಬಂದಿತ್ತು. ಅಷ್ಟೆಲ್ಲ ಆಗಿತ್ತು ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಗಳಿಂದ. ಈ ಸಿದ್ದರಾಮಯ್ಯ CM ಆಗಿ ಮುಂದುವರಿಲಿ, ಅವರೇ 5 ವರ್ಷ ಇರಲಿ ಅನ್ನುವಂತಹ ವಿವಾದ ಅಥವಾ ಆ ರೀತಿಯ ಜಮೀರ್ ಅಹಮದ್ ಖಾನ್ ಮಾತುಗಳು ಪದೇ ಪದೇ ಆಗ್ತಾ ಇದ್ದು, ಹೇಗೋ ಒಂದು ವರ್ಷ ತಳ್ತು. 2024ರಲ್ಲಿ ಇನ್ನೊಂದು ಬೆಳವಣಿಗೆ ಆಯಿತು. ಏನು ಅಂದರೆ, ಆಗ ಚನ್ನಪಟ್ಟಣದ ಉಪಚುನಾವಣಾ ಸಂದರ್ಭದಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಮತ್ತೊಂದು ವಿವಾದವನ್ನು ಸೃಷ್ಟಿಸಿದರು.
ಆಗ ಕೇಂದ್ರ ಸಚಿವ HD Kumaraswamy ವಿರುದ್ಧ ಜನಾಂಗೀಯ ನಿಂದನೆ ಮಾಡಿದರು. ಜನಾಂಗೀಯ ನಿಂದನೆ ಹೇಗೆ ಅಂತಂದ್ರೆ, ಕುಮಾರಸ್ವಾಮಿ ಅವರನ್ನ ಕಪ್ಪು ಅಂತ, ಕಾಲಿಯಾ ಅಂತೇಳಿ ಕರೆದ್ರು. ಆಮೇಲೆ ಅವರು ಸ್ಪಷ್ಟೀಕರಣವನ್ನು ಕೊಟ್ಟರು, ನಾನು ಅವರು ಬಹಳ ವರ್ಷ ಜೊತೆಗಿದ್ದವರು, ಬಹಳ ಒಳ್ಳೆಯ ಸ್ನೇಹಿತರಾಗಿದ್ರು, ಅವರು ನನ್ನನ್ನು ಕುಳ್ಳ ಅಂತಿದ್ರು, ನಾನು ಅವ್ರನ್ನ ಕರಿಯ ಅಂತಿದ್ದೆ ಅಂತೆಲ್ಲ. ಬಟ್ ಕರಿಯ ಅನ್ನುವಂಥದ್ದು ಜನಾಂಗೀಯ ನಿಂದನೆ. ಈ ಬಗ್ಗೆ ಕಾಂಗ್ರೆಸ್ ಇನ್ನೂ ಗಂಭೀರವಾಗಿ ವರ್ತಿಸಬೇಕಾಗಿತ್ತು. ಕಡೆ ಪಕ್ಷ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಒಂದು ನೋಟಿಸನ್ನಾದರೂ ಕೂಡ ನೀಡಬೇಕಿತ್ತು, ಕಠಿಣ ಕ್ರಮವನ್ನು ಕೂಡ ಕೈಗೊಳ್ಳಬೇಕಾಗಿತ್ತು. ಯಾಕೆಂದ್ರೆ ಜನಾಂಗೀಯ ನಿಂದನೆ ಅನ್ನೋ ಕಾರಣಕ್ಕೆ. ಆಗಲೇ ಅದು ಒಂದು ಚುನಾವಣಾ ವಿಷಯ ಆಗಿ ಚರ್ಚೆ ಆಯಿತು, ವಿವಾದವಾಗಿ ಪರಿಣಮಿಸಿತ್ತು. ಆಮೇಲೆ ಯಾರಿಗಾದ್ರೂ ನೋವಾಗಿದ್ರೆ, ನೋವಾಗೇ ಆಗಿರುತ್ತೆ, ಇವರು ಅದು ಬೇರೆ ನೋವಾಗಿದ್ರೆ ಅಂತ, ನೋವಾಗಿದ್ರೆ ನಾನು ಕ್ಷಮೆ ಯಾಚಿಸ್ತೀನಿ ಅಂತೇಳಿ ಜಮೀರ್ ಅಹಮದ್ ಖಾನು ಹೇಳಿದರು. ಅದೊಂದೇ ಅಲ್ಲ, ಅದೇ ಚುನಾವಣಾ ಸಂದರ್ಭದಲ್ಲಿ ಜಮೀರ್ ಅಹಮದ್ ಖಾನ್ ಇನ್ನೊಂದು ವಿವಾದವನ್ನು ಸೃಷ್ಟಿಸಿದರು. ಅದೇನಪ್ಪಾ ಅಂತಂದ್ರೆ, ನಾವು ಬೇಕಿದ್ರೆ JDS ಮತಗಳನ್ನ ದುಡ್ಡು ಕೊಟ್ಟು ಖರೀದಿ ಮಾಡ್ಬಿಡ್ತೀವಿ ಅನ್ನೋ ಅರ್ಥದಲ್ಲಿ, ಅದು JDS ಮತಗಳನ್ನ ಅನ್ನೋದಕ್ಕಿಂತ ಹೆಚ್ಚಾಗಿ ಒಕ್ಕಲಿಗ ಮತಗಳನ್ನ ಅನ್ನೋ ರೀತಿಯಲ್ಲಿ ಒಂದು ಟರ್ನ್ ಪಡ್ಕೊಳ್ತು. ಸೊ ಅದು ಒನ್ಸ್ ಅಗೇನ್ ಅದು ವಿವಾದ ಆಯಿತು. ಅದು ಎಷ್ಟರ ಮಟ್ಟಿಗೆ ವಿವಾದ ಆಯಿತು ಅಂತಂದ್ರೆ, ನಿಜಕ್ಕೂ ಚನ್ನಪಟ್ಟಣದ ಚುನಾವಣಾ ಉಸ್ತುವಾರಿಯನ್ನು ಹೊತ್ತಿದ್ದಂತಹ DCM DK Shivakumar ಮತ್ತು ಅವರ ಸಹೋದರ ಮಾಜಿ ಸಂಸದ DK Suresh ಹಾಗೂ ಅಲ್ಲಿನ ಅಭ್ಯರ್ಥಿಯಾಗಿದ್ದಂತಹ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ CP Yogeshwar ಇವರೆಲ್ಲರಿಗೂ ತಲೆಬಿಸಿ ಆಯಿತು. ಬಹುಶಃ ಈ ಹೇಳಿಕೆಗಳಿಂದ ಒಕ್ಕಲಿಗರ ಮತಗಳು ಧ್ರುವೀಕರಣ ಆಗ್ತವೆ, ಕಾಂಗ್ರೆಸ್ ಸೋಲ್ಬಹುದು ಅಂತ. ಯಾಕೆಂದ್ರೆ ವೈಯಕ್ತಿಕವಾಗಿ ಕುಮಾರಸ್ವಾಮಿಯನ್ನು ನಿಲ್ಲಿಸಿದ್ರು, ಜಾತಿಗೆ ಸಂಬಂಧಪಟ್ಟಂತೆ ಮೂದಲಿಸಿ ಮಾತನಾಡಿದ್ರು, ಇವು ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ನೀಡ್ಬೋದು ಅಂತ. ಸೊ ಅವ್ರು ಮೂರು ಜನ DK Shivakumar, DK Suresh ಮತ್ತು CP Yogeshwar ಪೀಕ್ಲಾಟಕ್ಕೆ ಸಿಲುಕಿದ್ರು. ಇನ್ ಕೇಸ್ ಚುನಾವಣಾ ಫಲಿತಾಂಶ ವ್ಯತಿರಿಕ್ತವಾಗಿ ಬಂದಿದ್ರೆ, ಅಂದ್ರೆ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಸೋತಿದ್ರೆ ಡೆಫಿನೆಟ್ಲಿ ಜಮೀರ್ ಅಹಮದ್ ಖಾನ್ ಅವರ ತಲೆಗೆ ಆ ಸೋಲಿನ ಹೊಣೆಯನ್ನ ಕಟ್ಟಲಾಗ್ತಾ ಇತ್ತು. DK Shivakumar ಖಂಡಿತ ಬಿಡ್ತಿರ್ಲಿಲ್ಲ. ಯಾಕಂದ್ರೆ ಅದು ಅವ್ರು ಬಹಳ ಪ್ರತಿಷ್ಠೆಯಾಗಿ ಆ ಚುನಾವಣೆಯನ್ನ ಸ್ವೀಕರಿಸಿದ್ರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅದೇ ವಿಧಾನಸಭಾ ಕ್ಷೇತ್ರ ಬರುವಂತಹ ಲೋಕಸಭಾ ಕ್ಷೇತ್ರದಲ್ಲಿ DK Suresh ಸೋತ್ಬಿಟ್ಟಿದ್ರು. ಆ ಸೋಲಿನ ನೋವು ಕಾಡ್ತಾ ಇತ್ತು DK ಸುರೇಶ್ಗೆ ಮತ್ತೆ DK Shivakumar ಅವ್ರಿಗೆ. ಅದರಿಂದ ಹೊರಬರಬೇಕಾಗಿತ್ತು. ಮತ್ತೆ ತಾವು ಪ್ರಬಲ ಅನ್ನುವಂಥ ಸಂದೇಶವನ್ನ ಕಾಂಗ್ರೆಸ್ ನಾಯಕರಿಗೆ, ಅದರಲ್ಲೂ ಮುಖ್ಯವಾಗಿ ಹೈಕಮಾಂಡ್ ನಾಯಕರಿಗೆ ಅವರು ಕಳಿಸ್ಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಆ ಗೆಲುವು ಅವರಿಗೆ ಬಹಳ ಪ್ರತಿಷ್ಠೆಯ ಪ್ರಶ್ನೆಯಾಗಿತ್ತು. ಆದರೆ ಜಮೀರ್ ಅಹಮದ್ ಖಾನ್ ಕಾರಣಕ್ಕೆ ಸ್ವಲ್ಪ ಆತಂಕ ಸೃಷ್ಟಿಯಾಗಿತ್ತು. ಫೈನಲಿ ಅಲ್ಲಿ ಗೆಲ್ತು. ಹಂಗಾಗಿ ಆ ವಿವಾದ ಇನ್ನೊಂದು ಹಂತಕ್ಕೆ ಹೋಗ್ಲಿಲ್ಲ. ಈಗ ಜಮೀರ್ ಅಹಮದ್ ಖಾನ್ ಅವರು ನಾನು ಗಡಿಗೆ ಹೋಗ್ತೀನಿ, ಸೇನೆ ಸೇರ್ತೀನಿ, ಯುದ್ಧ ಮಾಡ್ತೀನಿ ಅಂತೆಲ್ಲ ಹೇಳ್ತಿದ್ದಾರೆ. ಇದೆಲ್ಲ ಆಗು ಹೋಗುವ ಮಾತುಗಳ? ಪ್ರಾಕ್ಟಿಕಲಿ ಇದು ಸಾಧ್ಯನಾ?
ಕೇವಲ ಪ್ರಚಾರಕ್ಕೆ ಅವರು ಈ ರೀತಿ ಹೇಳಿರ್ಬೋದು ಅಂತ ಯಾರಿಗಾದರೂ ಅನುಮಾನ ಬಂದೇ ಬರುತ್ತೆ. ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಏನಂತಂದ್ರೆ ನಾನು ಗಡಿಗೆ ಹೋಗ್ತೀನಿ, ಸೂಸೈಡ್ ಬಾಂಬರ್ ಆಗ್ತೀನಿ, ಪ್ರತಾಪ್ ಸಿಂಹ ಬರ್ತಾರಾ ಅಂತ. ಅಂದ್ರೆ ಅವರು ಹೋಗ್ಬೇಕು ದೇಶದ ಮೇಲಿನ ಪ್ರೀತಿಗೆ, ಕಾಳಜಿಗೆ ಅಂತ ಹೇಳ್ತಿದಾರ, ಅಥವಾ ಪ್ರತಾಪ್ ಸಿಂಹಗೆ ಸವಾಲ್ ಹಾಕ್ಬೇಕು ಅಂತ ಹೇಳ್ತಿದಾರಾ? ಈ ಥರದ ಅನುಮಾನ ಕೂಡ ಬರುತ್ತೆ. ಸಹಜವಾಗಿ ಇದು ಒನ್ಸ್ ಅಗೈನ್ ವಿವಾದ ಆಗಿದೆ. ಈ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಒಂದು ಮಾತು ಹೇಳಿದ್ದಾರೆ, ಜಮೀರ್ ಅಹಮದ್ ಖಾನ್ ಅವರೇ, ನೀವು ಸದ್ಯ ಸುಮ್ಮನಿದ್ರೆ ಅಷ್ಟೇ ಸಾಕು ಅಂತ. ನಿಜ, ಆಕ್ಚುಲಿ ಜಮೀರ್ ಅಹಮದ್ ಖಾನ್ ಅವರು ಈಗ ಆಗ್ಬೇಕಾಗಿರೋದು ಚಾಮರಾಜ ಪೇಟೆಯ ಒಳ್ಳೆಯ ಶಾಸಕ ಆಗಬೇಕು, ಜೊತೆಗೆ ರಾಜ್ಯದ ಒಬ್ಬ ಸಚಿವರ ಪೈಕಿ ಒಳ್ಳೆಯ ಸಚಿವ ಆಗಬೇಕು, ಮತ್ತೆ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಒಬ್ಬ ಒಳ್ಳೆಯ ನಾಯಕ ಆಗಬೇಕು. ಅಷ್ಟಾದರೆ ಬಹಳ ಬಹಳ ಕೊಡುಗೆ ಕೊಟ್ಟಂತಾಗ್ಬಿಡುತ್ತೆ, ಅದೇ ಬಹಳ ಒಳ್ಳೆಯ ಕೆಲಸ ಆದಂತಾಗತ್ತೆ. ಇನ್ನೊಂದು ವಿಷಯ ಏನಂತಂದ್ರೆ ಜಮೀರ್ಗೆ ಇನ್ನೂ ಒಂದು ಮುಖ ಇದೆ. ಅದೇನಪ್ಪಾ ಅಂದ್ರೆ ಒಬ್ಬ ಉದಾರವಾದಿ ಮುಖ. ಅವರು ಸಾಮಾನ್ಯವಾಗಿ ಯಾರಾದರೂ ಕಷ್ಟ ಇರೋರಿಗೆ ಅಥವಾ ಅವ್ರ ಮನೆ ಮುಂದ್ಗಡೆ ಮದುವೆ ಅಥವಾ ಬೇರೆ ಕಷ್ಟ ಅಂತೇಳಿ ಹೇಳ್ಕೊಂಡು ಹೋದ್ರೆ ಸ್ವಲ್ಪ ಆರ್ಥಿಕವಾಗಿ ನೆರವು ನೀಡ್ತಾರೆ ಅಂತ. ಅಷ್ಟೇ ಯಾಕೆ, ಈಗ ನೋಡಿ, ಮೊನ್ನೆ ವಿಜಯನಗರ ಜಿಲ್ಲೆಯಲ್ಲಿ ದ್ವಿತೀಯ PUC ಪರೀಕ್ಷೆನಲ್ಲಿ ಪ್ರಥಮ ರ್ಯಾಂಕ್, ಕರ್ನಾಟಕಕ್ಕೆ ಪ್ರಥಮ ರ್ಯಾಂಕ್ ಗಳಿಸಿದಂತಹ ವಿದ್ಯಾರ್ಥಿಗಳಿಬ್ಬರಿಗೆ ತಲಾ 5 ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದಾರೆ, ಜೊತೆಗೆ ಸ್ಕೂಟಿ ಕೊಟ್ಟಿದ್ದಾರೆ, ಅವ್ರಿಗೆ ಸ್ಕೂಟರ್ಗಳನ್ನು ಕೊಟ್ಟಿದ್ದಾರೆ, ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ. ಸೊ ಈ ರೀತಿ ಎಲ್ಲ ಅವ್ರದ್ದೊಂದು ಬೇರೆ ಥರದ ಒಂದು ಮುಖ ಕೂಡ ಇದೆ. ಇನ್ನು ಅವರ ಸಮುದಾಯದ ವಿಷಯಕ್ಕೆ ಬರೋದಾದ್ರೆ, ಹಿಂದೆ ಅಜಿತ್ ಸೇಠ್ ಅಂತಹ, ಜಾಫರ್ ಶರೀಫ್ ಅಂತ ನಾಯಕರಿದ್ರು. ಈಗ ಮುಸ್ಲಿಂ ಸಮುದಾಯದಲ್ಲಿ ಅಂತ ನಾಯಕರಿಲ್ಲ. ಜಮೀರ್ ಅಹ್ಮದ್ ಮನಸ್ಸು ಮಾಡಿದಿದ್ರೆ, ಸರಿಯಾದ ರೀತಿಯಲ್ಲಿ ನಡೆದಿದ್ರೆ ಆ ರೀತಿಯ ನಾಯಕ ಆಗ್ಬೋದಾಗಿತ್ತು. ಆದ್ರೆ ಅವರು ಈ ರೀತಿಯ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡುವ ಮುಖಾಂತರ ಅಥವಾ ಸಿದ್ದರಾಮಯ್ಯ ಅವ್ರಿಗೋ ಇನ್ನಾರಿಗೋ ಚಮಚಾಗಿರಿ ಮಾಡೋ ರೀತಿಯ ಹೇಳಿಕೆಗಳನ್ನು ನೀಡುವಂತಹ, ಬಟ್ಟಂಗಿತನವನ್ನು ಮಾಡುವಂತಹ ಹೇಳಿಕೆಗಳನ್ನು ನೀಡುವ ಮುಖಾಂತರ ತಮ್ಮ ಘನತೆಯನ್ನ, ತೂಕವನ್ನ ತಾವೇ ಕಳ್ಕೊಳ್ತಿದ್ದಾರೆ. ಈಗಲೂ ಕೂಡ ಸೇನೆ ಅನ್ನೋದು ಅಥವಾ ಯುದ್ಧ ಅನ್ನೋದು ಬಹಳ ಗಂಭೀರವಾದಂಥ ವಿಷಯ. ಇಂಥ ವಿಷಯದಲ್ಲಿ ನಾನು ಸೇನೆ ಸೇರ್ತೀನಿ, ಯುದ್ಧ ಮಾಡ್ತೀನಿ ಅಂತ ಲಘುವಾಗಿ ಮಾತಾಡೋದು ಖಂಡಿತ ತರ ಅಲ್ಲ. ಇದು ಜಮೀರ್ ಅಹಮದ್ ಖಾನ್ ಅವರ ಒಬ್ಬರಿಗೆ ಮಾತ್ರ ಅಲ್ಲ, ಯಾರಿಗೂ ತರ ಅಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.